ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತೊಂದು ದಿನ ಶತ್ರುಗಳು ಮೂಲೆ ಗುಂಪಾಗಬೇಕು, ಶತ್ರುಗಳ ಉಪಟಳಗಳಿಂದಾಗಿ ಅನುಭವಿಸಿರ್ತಕ್ಕಂತಹ ತೊಂದರೆಗಳು ಒಂದಲ್ಲ ಎರಡಲ್ಲ, ನಾನಾ ಥರದ ತೊಂದರೆಗಳು. ಇವತ್ತು ನಿಮ್ಮ ಜೀವನದ ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತು ನಿಮ್ಮ ಸಮಾಜದಲ್ಲಿ ನಿಮ್ಮ ಜನಗಳು ಅಥವಾ ನಿಮ್ಮ ಸಂಬಂಧಿಕರೇ ನಿಮ್ಮನ್ನು ಸೇರ್ತಾ ಇಲ್ಲ, ನಿಮ್ಮ ಬಗ್ಗೆ ಬರೀ ವ್ಯರ್ಥ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ನಿಮ್ಮ ಶತ್ರುಗಳಿಂದ ಈ ಥರದ್ದೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರ. ಮತ್ತು ಕೆಲವೊಂದು ಬಾರಿ ಏನು ಅನ್ನಿಸ್ತಾ ಇರುತ್ತೆ, ಇವನಿಗೆ ಹೆಂಗಾದರೂ ಮಾಡಿ ನನ್ನ ಕೈಗೊಂಬೆ ಮಾಡ್ಕೋಬೇಕಲ್ಲ, ಇವನ್ನ ನಾನು ಹೇಳಂಗೆ ಕೇಳೋ ಥರ ಮಾಡಬೇಕಲ್ಲ, ಇವನು ಇವನು ಮಾಡ್ತಾ ಇರೋ ತೊಂದರೆಯಿಂದ ಇವತ್ತು ನಾವು ಬದುಕೋಕ್ಕಾಗ್ತಾ ಇಲ್ವಲ್ಲ, ಈ ಥರದ ನಾನಾ ಥರದ ಒಂದು ತೊಂದರೆಗಳನ್ನು ನೀವು ಅನುಭವಿಸ್ತಾನೆ ಇರ್ತೀರ. ಸಾಮಾನ್ಯವಾಗಿ ನೋಡಿ, ಶತ್ರುಗಳು ಅಕ್ಕಪಕ್ಕದವರೇ ಆಗಿರ್ಬೋದು, ಕುಟುಂಬದವರೇ ಆಗಿರ್ಬೋದು, ಜೊತೆಗೆ ವಿಶೇಷವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸಂಬಂಧದಲ್ಲೇ ಆಗಿರ್ಬೋದು. ಈ ಶತ್ರುಗಳಿಂದ ಏನಾಗ್ತಾ ಇದೆ, ನಿಮ್ಮ ಆರ್ಥಿಕ ವ್ಯವಸ್ಥೆ ಹಣಕಾಸಿನಲ್ಲಿ ಅಭಿವೃದ್ಧಿ ಕಾಣಕ್ಕಾಗದೇ ಆಗಿರ್ಬೋದು, ಅಥವಾ ನಿಮ್ಮ ಬಂಧು ಮಿತ್ರರಲ್ಲೇ ಸಂಬಂಧಗಳಲ್ಲೇ ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಸೃಷ್ಟಿ ಮಾಡಿ ಗೊಂದಲ ಸೃಷ್ಟಿ ಮಾಡಿಸ್ತಾ ಇರೋದಾಗಿರ್ಬೋದು, ಅಥವಾ ಸಮಾಜದಲ್ಲಿ ನಿಮಗೆ ಸಿಗ್ತಾ ಇರುವಂಥ ಸ್ಥಾನಮಾನಗಳನ್ನು ನಾಶ ಮಾಡುವಂಥ ವ್ಯವಸ್ಥೆ ಆಗಿರ್ಬೋದು. ಲೈಕ್ ಸಾಮಾನ್ಯವಾಗಿ ಏನಾಗ್ತದೆ, ಯಾವುದೇ ಒಂದು ಉದ್ಯೋಗ ವ್ಯವಸ್ಥೆಯಲ್ಲಿದ್ದಾಗ ಅವನಕ್ಕಿಂತ ಉನ್ನತವಾಗಿರ್ತಕ್ಕಂಥ ಅಥವಾ ಅವನಕ್ಕಿಂತ ಪಕ್ಕದಲ್ಲಿರ್ತಕ್ಕಂಥವನೇ ಶತ್ರುಗಳಾಗಿರ್ತಾನೆ. ಜೊತೆಗೆ ಮುಖ್ಯವಾಗಿ ಒಂದು ಹೆಣ್ಣಿಗೆ ಒಂದು ಹೆಣ್ಣು ಶತ್ರು ಅಂತಕ್ಕಂಥದ್ದು ಸಹಜವಾಗಿ ವಾಡಿಕೆಯಲ್ಲಿರುವಂತಹ ವಿಷಯ ನೋಡಿ. ಹಾಗೆ ಹೆಣ್ಣು ಆಕೆಯ ಒಂದು ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು ಆಕೆಗೆ ದೌರ್ಜನ್ಯನೂ ಸಹ ಮಾಡ್ತಾ ಇರ್ತಾಳೆ. ಸೊ ನಾನಾ ರೀತಿಯಾದಂಥದ್ದು, ಯಾಕೆಂದರೆ ಕೊಟ್ಟ ಹಣದ ಒಂದು ವಿಷಯದಿಂದ ಶತ್ರುತ್ವ ಹುಟ್ಟಾಗಿರ್ತದೆ. ಈ ರೀತಿಯಲ್ಲಿ ನಿಮ್ಮ ಹತ್ರನೇ ಇರ್ತಕ್ಕಂತಹ ಶತ್ರುಗಳು ಇವತ್ತು ನಿಮ್ಮ ಪ್ರತಿಯೊಂದು ವಿಷಯದಲ್ಲೂ ಮೂಗು ತುರಿಸಿ ನಿಮಗೆ ತೊಂದರೆಗಳನ್ನು ಕೊಡ್ತಾನೆ ಇರ್ತಾರೆ, ಉಪಟಳಗಳನ್ನು ಕೊಡ್ತಾನೆ ಇರ್ತಾರೆ. ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ಏಳಿಗೆ ಆಗಲಿಕ್ಕೂ ಕೂಡ ಬಿಡಲಿಕ್ಕೆ ಸಾಧ್ಯ ಇರ್ತಾರಲ್ಲ, ಆ ಥರದಲ್ಲಿ ಕಿರಿಕಿರಿ ಕೊಡ್ತಾ ಇರ್ತಾರೆ. ಈಗ ಈ ರೀತಿ ಕೊಡ್ತಾ ಇರ್ತಕ್ಕಂತಹ ಪ್ರಭಾವಗಳಿಂದ ನಿಮ್ಮ ಮೆಂಟಲ್ ಸ್ಥಿತಿ ಕಂಪ್ಲೀಟ್ಲಿ ನಾಶವಾಗಿರ್ತದೆ. ಏನು ಮಾಡಬೇಕು ಇವ್ರಿಗೆ, ಇವರಿಂದಾಗಿ ನಮ್ಮ ಜೀವನ ನಾಶ ಆಗ್ತಾ ಇದೆ, ಏನು ಮಾಡಬೇಕು ಅನ್ನುವಂತಹ ಗೊಂದಲದಲ್ಲಿ ನೀವೇನಾರ ಇದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಒಂದು ಮಾಹಿತಿಯ ಪ್ರಕಾರ ಕರೆಕ್ಟಾಗಿ ಫಾಲೋಅಪ್ ಮಾಡಿದ್ದೆ ಆದರೆ ನಿಮ್ಮ ಶತ್ರುಗಳು ಕಡಾಖಂಡಿತವಾಗಿ ಮೂಲೆ ಸೇರ್ತಾರೆ. ಅದಷ್ಟೇ ಅಲ್ಲ, ನಿಮ್ಮ ಶತ್ರುಗಳು ಮೂಲೆ ಸೇರೋದ್ರ ಜೊತೆಗೆ ನಿಮ್ಮ ಒಂದು ಹಿಡಿತಕ್ಕೆ ಬರ್ತಾರೆ, ಅಂದರೆ ನಿಮ್ಮ ಅಂಕುಶದಲ್ಲಿರ್ತಾರೆ. ಆಗ ನಿಮ್ಮ ಶತ್ರು ಅವರಿಂದನೇ ನಿಮ್ಮ ಮೇಲೆ ನಡೆದಂತಹ ಒಂದಷ್ಟು ತಂತ್ರಗಳು, ನಿಮ್ಮ ವಿರುದ್ಧ ಆದಂತಹ ಒಂದಷ್ಟು ಪ್ಲ್ಯಾನ್ಗಳು, ನಿಮ್ಮ ವಿನಾಶಕ್ಕೆ ಯಾರ್ಯಾರ ಹತ್ರ ಏನೇನೆಲ್ಲ ಹೇಳಿದ್ರು ಎಲ್ಲವೂ ಅವರೇ ನಿಮ್ಮ ಹತ್ರ ಬಾಯಿ ಬಿಡುವಂಥ ವ್ಯವಸ್ಥೆ ಆಗ್ತದೆ.
ಸಾಮಾನ್ಯವಾಗಿ ನೋಡಿ, ಶತ್ರುಬಾಧೆಗಳು ಯಾವಾಗ ಯಾವ್ಯಾವ ಮೂಲಗಳಲ್ಲಿ ಹುಟ್ಕೊಳ್ಳುತ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಉದ್ಯೋಗಸ್ಥರಲ್ಲಿ ಉದ್ಯೋಗ ವ್ಯವಸ್ಥೆಯಲ್ಲಾಗಿರ್ಬೋದು, ಮಹಿಳೆಯರಲ್ಲಿ, ಮನೆಯಲ್ಲಿರ್ತಕ್ಕಂತಹ ಗೃಹಸ್ಥ ಗೃಹಿಣಿಯರಲ್ಲಿ ಎಲ್ಲ ರೀತಿಯಿಂದನೂ ಒಂದಲ್ಲ ಒಂದು ರೀತಿಯಾದಂತಹ ಶತ್ರುತ್ವ ಅಂತಕ್ಕಂಥದ್ದು ಸೃಷ್ಟಿಯಾಗಿರ್ತದೆ. ಈ ಶತ್ರುತ್ವದಿಂದಾಗಿ ಏನಾಗಿರ್ತದೆ, ಮನೆ ಅಂತಕ್ಕಂಥದ್ದು ಸ್ಮಶಾನ ಮೌನ ಆಗಿರ್ತದೆ. ಯಾಕಂದರೆ ಪರಸ್ಪರ ಅವರು ಮಾಡಿರ್ತಕ್ಕಂತಹ ಬಿತ್ತಿರುವಂತಹ ಬೀಜಗಳು, ದ್ವೇಷದ ಜ್ವಾಲೆಗಳು ಪರಸ್ಪರ ಮನೆಯಲ್ಲಿ ನೆಮ್ಮದಿಯ ವಾತಾವರಣವನ್ನು ಸೃಷ್ಟಿ ಮಾಡಲ್ಲ. ಮತ್ತು ಅವ್ರಿಗೆ ಏನೋ ಕೆಟ್ಟದ್ದು ಮಾಡಬೇಕು ಅಥವಾ ಅವರನ್ನು ನಮ್ಮ ಕಂಟ್ರೋಲಿಗೆ ತಗೋಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ನಿಮ್ಮ ಜೀವನದ ಒಂದು ಅಭಿವೃದ್ಧಿಯನ್ನು ಮರ್ತು ಬಿಟ್ಟಿರ್ತೀರ. ಬರೀ ಸದಾ ಅದೇ ಜ್ಞಾನ, ನನಗೆ ಅವ್ನು ಹಂಗೆ ಮಾಡ್ದ, ನನಗೆ ಅವ್ನಿಗೆ ಅವನಿಂದ ಅವಮಾನ ಆಯಿತು, ಅವ್ನು ನನ್ನ ದುಡ್ಡು ಕಿತ್ಕೊಂಡು ಹೋದ, ನನಗೆ ಮೋಸ ಮಾಡ್ದ, ಈ ಒಂದು ವ್ಯವಸ್ಥೆಯಲ್ಲೇ ಶತ್ರುತ್ವಗಳು ಸೃಷ್ಟಿಯಾಗ್ತದೆ ವೀಕ್ಷಕರೇ. ಸೊ ಈ ರೀತಿಯಾದಂತಹ ಶತ್ರುತ್ವಗಳನ್ನು ಸದೆ ಬಡಿಯುವಂಥದ್ದು ಹೇಗೆ, ಇಂತಹ ಶತ್ರುಗಳನ್ನು ಮಟ್ಟ ಹಾಕೋದು ಹೇಗೆ, ಈ ಶತ್ರುಗಳನ್ನೇ ನಿಮ್ಮ ಕೈಗೊಂಬೆಯನ್ನಾಗಿ ಮಾಡಿಕೊಳ್ಳುವಂತಹ ವಿಧಾನ ಯಾವುದು? ಸೊ ಈ ರೀತಿಯಲ್ಲಿ ನಾನು ನೋಡಿದಂತಹ ಪ್ರಕಾರದಲ್ಲಿ ಬಹಳ ಅದ್ಭುತವಾದಂತಹ ಸರಳವಾದಂತಹ ತಂತ್ರ ಇದೆ. ಏನಪ್ಪ ಆ ತಂತ್ರ ಅಂದರೆ, ಆ ತಂತ್ರವನ್ನು ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಒಂದೇ ಏಕಚಿತ್ತರಾಗಿ ಭಕ್ತಿಯಿಂದ ಮಾಡಿದ್ರೆ ಸುಲಭವಾಗಿ ಆಗ್ತದೆ. ನಿಮ್ಮ ಪರಿಸರದಲ್ಲಿ ಸಿಗ್ತಕ್ಕಂತಹ ವಸ್ತುಗಳಿಂದಲೇ ಮಾಡುವಂತಹ ತಂತ್ರ ಇದಾಗಿರ್ತದೆ ವೀಕ್ಷಕರೇ. ಏನಪ್ಪ ಆ ತಂತ್ರ ಅಂತಂದರೆ ನೋಡಿ, ವಿಶೇಷವಾಗಿ ಯಾವುದಾದ್ರೂ ಒಂದು ಪಕ್ಷಿ ಯಾವುದಾದ್ರೂ ಒಂದು ಪಕ್ಷಿಯ ಸ್ವಲ್ಪ ರಕ್ತವನ್ನು ತೆಗೆದುಕೊಂಡು ಆ ರಕ್ತದಿಂದ ಮಾವಿನ ಎಲೆಯ ಮೇಲೆ, ಸಾಮಾನ್ಯವಾಗಿ ಮಾವಿನ ಮರ ಎಲ್ಲಿ ಬೇಕಲ್ಲೆಲ್ಲ ಬೆಳೆದಿರ್ತದೆ. ಸೊ ಮಾವಿನ ಎಲೆಯ ಮೇಲೆ ಒಂದು ಮಂತ್ರ ಬರ್ತದೆ. ಮಂತ್ರ ಸ್ವರೂಪ ನಿಮಗೆ ನಂತರ ತಿಳಿಸ್ಕೊಡ್ತೇನೆ. ಆ ಎಲೆಯ ಮೇಲೆ ಆ ಮಂತ್ರವನ್ನು ಬರೆದು ಆ ಮಂತ್ರದ ಕೆಳಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರೀಬೇಕು. ನಿಮ್ಮ ಶತ್ರುವಿನ ಹೆಸರನ್ನು ಬರೆದು ಅದನ್ನು ಒಂದು ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ಆ ಒಂದು ಬಟ್ಟೆ ಸಮೇತ ಒಂದು ಸ್ವಲ್ಪ ಬೇವಿನ ಎಲೆಯನ್ನೂ ಸಹ ತೆಗೆದುಕೊಂಡು ಅದು ಎಲ್ಲವನ್ನು ತೆಗೆದುಕೊಂಡು ನಿಮ್ಮ ಶತ್ರುವಿನ ಮನೆಯ ಮುಂಭಾಗ ಅಥವಾ ಅವನ ವಾತಾವರಣ, ಅವನ ಪರಿಸರದಲ್ಲಿ ಅದನ್ನು ಸುಮ್ ಒಂದು ಸ್ವಲ್ಪ ಆಳ ತೋಡಿ ಹೂಳುಬಿಟ್ಟು ಅಲ್ಲಿ ಬರೋಬ್ಬರಿಯಾಗಿ ಒಂದು ಏಳು ಮಳೆಗಳನ್ನು ಏಳು ಮಳೆಯನ್ನು ಆ ಜಾಗದಲ್ಲಿ ಹೊಡೆದು ತದನಂತರ ನಿಮ್ಮ ಮನೆಗೆ ಬರಬೇಕಾಗ್ತದೆ. ಬಂದ ತಕ್ಷಣ ಸ್ನಾನಾದಿಗಳನ್ನು ಮಾಡಿ ನಿಮ್ಮ ಕುಲದೈವಕ್ಕೆ ಅಥವಾ ನಿಮ್ಮ ಮನೆ ದೇವರಿಗೆ ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಶತ್ರು ಸಂಪೂರ್ಣವಾಗಿ ಮೂಲೆ ಗುಂಪಾಗ್ತಾನೆ, ಒಂದು ರೀತಿಯಾದಂಥ ಮಂದತ್ವಕ್ಕೆ ಶುರುವಾಗ್ತದೆ. ಜೊತೆಗೆ ವಿಶೇಷವಾಗಿ ಏನಾಗ್ತದೆ, ಅವನು ನಿಮ್ಮ ಕೈ ಹಿಡಿತಕ್ಕೆ ಬರ್ತಾನೆ, ನಿಮ್ಮ ಕೈ ಗೊಂಬೆ ಆಗ್ತಾನೆ ಅವನು. ಸೊ ಇದು ಈ ರೀತಿಯಾದಂತಹ ತಂತ್ರ ಬಹಳ ಅದ್ಭುತವಾದಂತಹ ತಂತ್ರ ಆಗಿರ್ತದೆ. ಈ ಮಾವಿನ ಎಲೆಯ ಮೇಲೆ ಬರೆಯುವಂತಹ ಈ ಒಂದು ಮಂತ್ರ ಸ್ವರೂಪ ಬಹಳ ವಿಶೇಷವಾಗಿರ್ತದೆ. ಈ ಮಂತ್ರ ಸ್ವರೂಪ ವಿಶೇಷವಾಗಿ ಕಾಮಾಖ್ಯ ದೇವಿಯ ಒಂದು ತಂತ್ರದಿಂದ ಹುಟ್ಟಿರ್ತಕ್ಕಂಥದ್ದಾಗಿರ್ತದೆ. ಸೊ ಈ ರೀತಿಯಾಗಿ ನೀವು ಈ ಮಂತ್ರವನ್ನು ಮಾವಿನ ಎಲೆ ಮೇಲೆ ಈ ಒಂದು ರಕ್ತದಿಂದ ಬರೆಯೋದ್ರಿಂದ ನಿಮ್ಮ ಶತ್ರುಗಳು ಮೂಲೆ ಗುಂಪಾಗೋದ್ರಲ್ಲಿ ಸಂದೇಹ ಇಲ್ಲ. ಹಾಗಾದರೆ ಯಾವುದಪ್ಪ ಮಂತ್ರ ಅಂತಕ್ಕಂಥದ್ದನ್ನು ಕೇಳೋದಾದರೆ ಸೂಕ್ಷ್ಮವಾಗಿ ನಾನು ತಿಳಿಸ್ತೀನಿ. ನೀವು ಯಾವುದಾದ್ರೂ ಬುಕ್ಕಲ್ಲಿ ಅಥವಾ ನಿಮ್ಮ ಇದರಲ್ಲಿ ನೋಟ್ ಮಾಡ್ಕೊಳ್ಳಿ. ಮಂತ್ರ ಸ್ವರೂಪ ಹೀಗಿರ್ತದೆ ವೀಕ್ಷಕರೇ. ಓಂ ನಮಃ ನಮಃ ಸರ್ವಕಾಲ ಸಂಹಾರಾಯ ಅಸ್ತೃಕ ಹಂ ಕ್ರೀಂ ಫಟ್ ಕುರು ಸ್ವಾಹ ಸ್ವಾಹ ಸ್ವಾಹ. ಮೂರು ಬಾರಿಯಾಗಿ ಸ್ವಾಹ ಅಂಥೇಳಿ ಬರಿಬೇಕಾಗ್ತದೆ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನಾನು ಮಂತ್ರ ಸ್ವರೂಪವನ್ನು ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಓಂ ನಮಃ ಸರ್ವಕಾಲ ಸಂಹಾರಾಯ ಅಸ್ತೃಕ ಹಂ ಕ್ಲೀಂ ಫಟ್ ಕುರು ಸ್ವಾಹ ಸ್ವಾಹ ಸ್ವಾಹ. ಈ ಮಂತ್ರ ಸ್ವರೂಪ ಆಗಿರ್ತದೆ. ಈ ಮಂತ್ರ ಸ್ವರೂಪವನ್ನು ಭಕ್ತಿಯಿಂದ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ನಿಮ್ಮ ಶತ್ರುಗಳ ವಿನಾಶ ಅಥವಾ ನಿಮ್ಮ ಶತ್ರುಗಳು ಮೂಲೆ ಸೇರಬೇಕು ಮತ್ತು ಅವರು ನಿಮ್ಮ ಕೈ ಹಿಡಿತಕ್ಕೆ ಬರಬೇಕು ಅಥವಾ ನಿಮ್ಮ ಅಂಕುಶದಲ್ಲಿ ಅವರು ಇರಬೇಕು, ಆಯಿತಾ? ಈ ಒಂದು ನಿಟ್ಟಲ್ಲಿ ನೀವು ಆ ಮನದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ನೀವು ಇದನ್ನು ಬರೆದಿದ್ದೇ ಆದರೆ, ಈ ಒಂದು ಸ್ವರೂಪದಲ್ಲಿ ನೀವು ಮಾಡಿದ್ದೇ ಆದರೆ ಕಡಾಖಂಡಿತವಾಗಿ ನಿಮ್ಮ ಶತ್ರುಗಳು ಅವರಿಂದ ಅನುಭವಿಸ್ತಾ ಇರತಕ್ಕಂತಹ ತೊಂದರೆಗಳಿಂದ ನಿಮಗೆ ಮುಕ್ತಿ ದೊರಕುತ್ತೆ. ವೀಕ್ಷಕರೇ, ಈ ಒಂದು ಮಾಹಿತಿ ಯಾರೆಲ್ಲ ಇಷ್ಟವಾಗಿರ್ತದೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಈ ಥರ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಅವ್ರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕು ಅಂತಂದರೆ ಮೈಸೂರಲ್ಲಿರ್ತಕ್ಕಂತಹ ವಿಜಯನಗರ ಎರಡನೇ ಹಂತದಲ್ಲಿ ನಮ್ಮ ಕಚೇರಿ ಇದೆ, ಬಂದು ನೇರವಾಗಿ ಸಹ ಭೇಟಿ ಮಾಡ್ಬೋದು. ಯಾರೆಲ್ಲ ಬರಲಿಕ್ಕೆ ಅನಾನುಕೂಲ ಇದೆ, ದೂರದ ಊರಲ್ಲಿರ್ತೀವಿ, ನಮ್ಮ ಬಗ್ಗೆ ಕೇಳಬೇಕು ಅನ್ನುವಂತಹ ವಿಚಾರಗಳಿದ್ದರೆ ವಿಡಿಯೋ ಮೇಲೆ ಕಾಣ್ತಾ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ವಿಷಯಗಳನ್ನು ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.